So I started playing I T F from past three years. So within one year I made world ranking also, which is not that easy.
ನೀವು ಯಾವುದೇ ಎಂ ಪಿ ಎಂ ಎಲ್ಗಳನ್ನ ಭೇಟಿ ಮಾಡ್ಲಿಲ್ವಾ ಸಪೋರ್ಟ್ಗೆ?
ಮಾಡಿದ್ವಿ, ಬಟ್ ಅವ್ರೇನಂದರೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಟೆನ್ನಿಸ್ ಅಂದರೆ ಏನು ಗೊತ್ತಿರಲ್ಲ. ಓ ಬ್ಯಾಡ್ಮಿಂಟನ್ ಅದೇ ಶಟಲಲ್ಲಿ ಆಡ್ತಾರಲ್ವಾಗ ಅಂತ ಹೇಳಿದ್ರು. ಸೊ ಅವ್ರಿಗೆ ಅದ್ರದ್ದು ಇಂಪಾರ್ಟೆನ್ಸ್, ನಾನೇನು ಮಾಡ್ತಾ ಇದ್ದೀನಿ, ನಾನು ಅಂದರೆ ಇಂಟರ್ನ್ಯಾಷ್ನಲ್ ಆಡ್ತಾ ಇದ್ದೀನಿ, ಸೊ ಅದರದ್ದು ವ್ಯಾಲ್ಯೂ ಮತ್ತು ಇಂಪಾರ್ಟೆನ್ಸ್ ಅವ್ರಿಗೆ ಅರ್ಥ ಆಗಲಿಲ್ಲ. ಎಮ್ ಎಲ್ ಎ ಸೊ ಅಲ್ಲಿ ಹೋದಾಗ ಅವರು ಟ ಆವಾಗ ಅಂತ ಟೆನ್ ಥೌಸಂಡ್ ಕೊಟ್ಟರು ಅಷ್ಟೇ. ದ ನನ್ನ ವೀಸಾ ಕಾಸ್ಟೇ ಫಿಫ್ಟೀನ್ ತೌಸಂಡ್ ಆಗಿತ್ತು. ನನ್ನ
ಯಾವ ಎಮ್ ಎಲ್ ಎ ಕೇಳಿದ್ದು?
ಇದು ವಿಶ್ವನಾಥ್ ಅವರು.
ವಿಶ್ವನಾಥ್ ಅವರ?
ಹಾಂ.
ಓ ಮೈ ಗಾಡ್, ಹಿಂಗಿದೆ ನೋಡಿ ನಮ್ಮ ಜನಪ್ರತಿನಿಧಿಗಳು.
ಸೊ ನಾನು ಕೆಲ್ ಕೆಲಸಕ್ಕೆ ಅಂತ ಜಾಯ್ನ್ ಆಗಲಿಲ್ಲ ಈ ಟೆನ್ನಿಸ್ನ. ಸೊ ಒಲಿಂಪಿಕ್ಸಿಗೆ ಹೋಗೋಕ್ಕೆ ಅಂದರೆ ವರ್ಲ್ಡ್ ರ್ಯಾಂಕಿಂಗಲ್ಲಿ ಟಾಪ್ ಫೈವ್ ಇಂಡಿಯನ್ಸ್ ಆಗಿರ್ಬೇಕು ನಾವು. Tennis is not that you know well known in India. ಏನಕ್ಕಂದರೆ ಅದೇ ಎಕ್ಸ್ಪೆನ್ಸಿವ್ ಸ್ಪೋರ್ಟ್ ಆ್ಯಂಡ್ ಎಲ್ಲಂದ್ರಲ್ಲಿ ಅದು ಆಡೋಕ್ಕಾಗಲ್ಲಲ್ಲ. This was in Bujumbura ಅಂತ, it is in Africa. So ಅಲ್ಲಿ ನಾನು ಫಸ್ಟ್ ನಂದು ವರ್ಲ್ಡ್ ರ್ಯಾಂಕಿಂಗ್ ಮಾಡಿದ್ದು.
ನಮ್ಮ ಮಗಳು ಸಾನಿಯಾ ಮಿರ್ಜಾ ಬಿಟ್ಟರೆ ನೆಕ್ಸ್ಟ್ ಇವಳೇನೆ ಸಾನಿಯಾ ಮಿರ್ಜಾ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.
ನೋಡಿದ್ರಾ ತಂದೆ ಎಷ್ಟು ಡ್ರೀಮ್ ಕನ್ಸು ಕಂಡಿದ್ದಾರೆ ಅಂತ ಮಗಳ ಬಗ್ಗೆ.
Most of the functions miss ಮಾಡಿದ್ದೀವಿ, but I don't regret because I was doing something purposeful in life ಅನ್ಕೋತೀನಿ ನಾನು. ಏನಕ್ಕಂದರೆ ಅದು ಅದಕ್ಕಿಂತ ಇಂಪಾರ್ಟೆಂಟ್ ಏನು ಇತ್ತು ನನ್ನ ಲೈಫ್ ಮತ್ತು ಕರಿಯರ್ ಬಿಲ್ಡ್ ಮಾಡೋಕ್ಕೆ, ಅದನ್ನು ಮಾಡ್ತಿದ್ದೆ. So I really don't regret ಆ ಥರ ಓ ನಾನು ಫಂಕ್ಷನ್ ಮಿಸ್ ಮಾಡಿದೆ ಅಂತ. ಸೊ ಹೌದು, ಮಿಸ್ ಮಾಡಿದ್ದೀನಿ ಎಷ್ಟೊಂದು, but that's the reason I am where today ಅನ್ ಅಂತ ಹೇಳ್ತೀನಿ.
ಟೆನ್ನಿಸ್ ಜೊತೆ ಜೊತೆಗೇನು ಕೂಡ ಏನಾದ್ರು ಸ್ಪೋರ್ಟ್ಸ್ ಕೋಟಾದಲ್ಲಿ ಜಾಬ್ ಆದ್ರೆ ಹೋಗ್ತೀರಾ?
ನೋ. ಸೊ ಅಂದರೆ ನನ್ನ ನಮ್ಮದು ಆ ಇದೇ ಇಲ್ಲ. I just want to go pro in tennis and have to, ಅಂದರೆ I want get laurels to my country. So that is my end goal. So ಇದು ನಾನು ಏನು, ಸೊ ನಾನು ಕೆಲ್ ಕೆಲಸಕ್ಕೆ ಅಂತ ಜಾಯ್ನ್ ಆಗಲಿಲ್ಲ ಈ ಟೆನ್ನಿಸ್ನ. So mainly my end goal is to ಅದೇ ಚೆನ್ನಾಗಿ ಕಂಟ್ರಿಗೆ ಏನಾದರೂ ನಾನು ಮಾಡಬೇಕು ಅಂತ. ಸೊ ಹೌದು.
ಓಕೆ, ನಿಮ್ಗೆ ಯಾರು ಟೆನ್ನಿಸ್ ಅಲ್ಲಿ ರೋಲ್ ಮಾಡೆಲ್, ಇವ್ರ ತರ ಆಗ್ಬೇಕಂತ ಗೋಲ್ ಇರುತ್ತಲ್ಲ?
Serena Williams. So she is my biggest inspiration. So I mean, she's inspired many of them. When ಅವರು ಫೋರ್ ಮಂತ್ಸ್ ಪ್ರೆಗ್ನೆಂಟ್ ಇದ್ದಾಗ she played a grand slam final. So that's like amazing thing to do. So she is my greatest inspiration.
ನೀವು ಇವಾಗ ಒಲಿಂಪಿಕ್ಸ್ ಏನಾದ್ರು ಟ್ರೈ ಮಾಡಿದ್ರಾ?
So
ಅದಕ್ಕೆ ಏನಾದ್ರು ನಿಮ್ಗೆ ಪಾಯಿಂಟ್ಸ್ ಬೇಕಾಗುತ್ತಾ?
ಒಲಿಂಪಿಕ್ಸಿಗೆ
ಮಿನಿಮಮ್ ಕ್ರೈಟೀರಿಯಾ ಏನಿರ್ಬೇಕು ಒಲಿಂಪಿಕ್ಸಿಗೆ ಹೋಗ್ಬೇಕು ಅಂತ ಹೇಳಿದ್ರೆ?
ಸೊ ಒಲಿಂಪಿಕ್ಸಿಗೆ ಹೋಗೋಕ್ಕೆ ಅಂದರೆ ವರ್ಲ್ಡ್ ರ್ಯಾಂಕಿಂಗಲ್ಲಿ ಟಾಪ್ ಫೈವ್ ಇಂಡಿಯನ್ಸ್ ಆಗಿರ್ಬೇಕು ನಾವು.
ಹ್ಮ್. Okay.
So top five ಇನ್ ಅಂದರೆ ವರ್ಲ್ಡ್ ರ್ಯಾಂಕಿಂಗಲ್ಲಿ ಟಾಪ್ ಫೈವ್ ಇಂಡಿಯನ್ಸ್ನ they will select you for the Olympic team. So ಆ ಟಾಪ್ ಫೈವ್ ನಾವು ಆಗಬೇಕಂದ್ರೆ we have to play a lot of tournaments. ಏನಕ್ಕಂದರೆ tournaments ಆಡಿದಷ್ಟು ನಮ್ಮದು ಪಾಯಿಂಟ್ಸ್ ಬರುತ್ತೆ. ಪಾಯಿಂಟ್ಸ್ ಬಂದಾಗ we can keep up with the rankings. So and none of the tournaments are in India, so we have to travel throughout the world. So ಅದರದ್ದು ಬೇಸಿಕ್ ಕ್ರೈಟೀರಿಯಾ ಅಂದರೆ we have to travel, play tournaments, make points, make a good ranking, top five ಒಳಗೆ ಬರಬೇಕು. ಆವಾಗ ನಾವು ಒಲಿಂಪಿಕ್ ಒಲಿಂಪಿಕ್ಸ್ಗೆ ಮತ್ತು ಈ ಬಿಲಿ ಜೀನ್ ಕಿಂಗ್ ಕಪ್ ಅಂತ ಇದೆ. So that is also one of the prestigious tournaments of tennis. So ಅದನ್ನು ಆಡೋಕ್ಕಾಗುತ್ತೆ.
ಓಕೆ, ಇವಾಗ ನೀವು ಟೆನ್ನಿಸ್ ಅಂತ ಹೇಳಿದಾಗ ಯಾರಿಗಾರು ಒಬ್ರು ವಿ ಐ ಪಿ ಪರ್ಸನ್ ಭೇಟಿ ಮಾಡಿದಾಗ ಆ ಫೀಲ್ಡಲ್ಲಿ ಇರಲ್ಲ, ಕೆಲವೊಂದು ಪೊಲಿಟಿಷಿಯನ್ ಆಗಿರ್ಬೋದು, ಬೇರೆ ಫೀಲ್ಡಲ್ಲಿ ಇರೋರು ಟೆನ್ನಿಸ್ ಅಂತ ಹೇಳಿದಾಗ ಯಾರಾದ್ರೂ ಅದು ಆಟ ಗೊತ್ತಿಲ್ದರೆ ರಿಯಾಕ್ಟ್ ಮಾಡಿರೋರು ಇದ್ದಾರಾ?
ಹಾಂ ಹಾಂ ಹ್ಞೂ the there are lot of people who mistake tennis with badminton.
ಬೇಗ ಹೇಗೆ? Badminton.
ಓ, ಆ ಶಟಲ್ ಕಾಕ ಅಂತಾರೆ. ಸೊ ಟೆನ್ನಿಸ್ ಅಂದಿದ ತಕ್ಷಣ.
ಓಕೆ,
So it is it is I mean it is very common these days.
ಅಂದ್ರೆ ಎಲ್ಲ ಸಿಮಿಲರ್ ಇದೆಯಲ್ಲ ಹಾಗಾಗಿನಾ?
ಹಾಂ, ರ್ಯಾಕೆಟ್ ಸ್ಪೋರ್ಟ್ಸ್ ಅಲ್ಲ ಎಲ್ಲ. Badminton, tennis, all these are racket sports ಅಲ್ಲ. And tennis is not that you know well known in India. ಏನಕ್ಕಂದರೆ ಅದೇ ಎಕ್ಸ್ಪೆನ್ಸಿವ್ ಸ್ಪೋರ್ಟ್ ಆ್ಯಂಡ್ ಎಲ್ಲಂದ್ರಲ್ಲಿ ಅದು ಆಡೋಕ್ಕಾಗಲ್ಲಲ್ಲ. ಶಟಲ್ ಕ್ರಿಕೆಟ್ ಎಲ್ಲ you can play on street also. Tennis ಅಂದರೆ ಅದಕ್ಕೆ ಪ್ರಾಪರ್ ಒಂದು ಕೋರ್ಟ್ ಬೇಕು, ರ್ಯಾಕೆಟ್ ಬೇಕು, ಬಾಲ್ ಬೇಕು. You need a proper everything for that. So ಅಷ್ಟು ಎಕ್ಸ್ಪೋಜರ್ ಇಲ್ಲ ಟೆನ್ನಿಸ್ಗೆ. So yeah, they do mistake it with badminton.
Okay, ನೀವೊಂದು ಇಂಡಿಯಾನ ರೆಪ್ರೆಸೆಂಟ್ ಮಾಡಬೇಕು ಬೇರೆ ಕಂಟ್ರಿಗೆ ಹೋಗಿ ಅಂತ ಹೇಳಿದಾಗ ಇಲ್ಲಿರುವಂತಹ ಕ್ರೀಡಾ ಇಲಾಖೆಗೆ ನೀವು ಆಲ್ರೆಡಿ ಇನ್ಫಾರ್ಮ್ ಮಾಡಿರ್ಬೇಕಾ? ಹೇಗೆ, ಯಾವ ರೀತಿ ನಡೆಯುತ್ತೆ?
ನೋ, ಆ ಥರ ಏನೂ ಇಲ್ಲ, because tennis is a completely individual game.
Hmm.
So ಒಂದು I T F, that is International Tennis Federation ಅಂತ. So they present a calendar every year. So I T F calendar ಅಂತ ಬರುತ್ತೆ. ಗೂಗಲಲ್ಲಿ ನಾವು ಸರ್ಚ್ ಮಾಡಿದಾಗ for the year twenty twenty five ಅಂದರೆ, so you get a calendar of tournaments, ಎಲ್ಲೆಲ್ಲಿ ಟೂರ್ನಮೆಂಟ್ಸ್ ಇದೆ ಅಂತ
ಅಂದ್ರೆ ಒಂದ್ ವರ್ಷದ್ದು ಎಲ್ಲೆಲ್ಲಿ ನಡೆಯುತ್ತೆ ಅಂತ ಹೇಳಿ
ಹೇಳಿ ಕಂಪ್ಲೀಟ್ ಕ್ಯಾಲೆಂಡರ್ ಬರುತ್ತೆ ಬರುತ್ತೆ ಹಾಂ.
ಮುಂಚೆನೆ
ಸೊ ಅದು ಅದನ್ನು ಅಕಾರ್ಡಿಂಗ್ ಟು which ನಮಗೆ ಯಾವುದು ಕಂಫರ್ಟಬಲ್ ಇದೆ ಅಥವಾ which is convenient for us, we have to pick those. ಅಂದರೆ ಸರ್ಕಿಟ್ಸ್ ನಡೆಯುತ್ತೆ. ಅಂದರೆ ಸರ್ಕಿಟ್ ಅಂದರೆ ಒಂದು ಟೂರ್ನಮೆಂಟ್ ಯಾವತ್ತು ಒನ್ ವೀಕ್ ಇರಲ್ಲ. So it will be like two three weeks of tournaments. For example, ಇವಾಗ ಒಂದು ಥೈಲ್ಯಾಂಡಲ್ಲಿ ಟೂರ್ನಮೆಂಟ್ ನಡೀತಿದೆ ಅಂದರೆ, so it will be for a circuit of three weeks. So ಆ ಥರ the whole fifty two weeks of the year you will have tournaments around the world. So we have to pick ನಮಗೆ ಯಾವುದು ಬೇಕು ಅಂತ ಆ ಸರ್ಕಿಟನ್ನು ಪಿಕ್ ಮಾಡಿ we have to go play ಆ ಥರ. That's ಹೌದು ಹೌದು we have to register ourself to I T F, that is International Tennis Federation.
ಅಲ್ ಅಲ್ಲೂ ರಿಜಿಸ್ಟ್ರೇಷನ್ ಆಗಿರ್ಬೇಕು.
So ಅದು ಅದೇ that is of seventy five dollars for a year. Seventy five dollars ಅಂದರೆ almost six and half seven thousand ಆ ಥರ ಬರುತ್ತೆ ಅದು. ಸೊ ಅದನ್ನು ಕೊಟ್ಬಿಟ್ಟು ಅದು that is for one year, that is the registration fees for one year. ಅದನ್ನು ಬಿಟ್ಟು when that is the ಅಂದರೆ ನಾವು ರಿಜಿಸ್ಟರ್ ಆಗಿದ್ದೀವಿ I T ಎಫ್ಗೆ ಅಂತ, then we can enter into tournaments. So once we enter into tournaments, entry fees ಅಂತ ಬರುತ್ತೆ, that is of fifty dollars.
ಹ್ಮ್.
ಅದು ಫೋರ್ ತೌಸಂಡ್ ಚೇಂಜ್ ಏನೋ ಆ ಥರ ಬರುತ್ತೆ. So every tournament when we go, ಆ ಫಿಫ್ಟಿ ಡಾಲರ್ಸ್ ಪೇ ಮಾಡಬೇಕು.
ಓಕೆ, ಅಲ್ಲಿಂದ ಇಂಟರ್ನ್ಯಾಷನಲ್ ಟೆನ್ನಿಸ್ ಫೆಡರೇಷನ್ ಕಡೆಯಿಂದ ಏನು ನಿಮಗೆ ಸ್ಟೇ ಫಂಡ್ ಆಗಲಿ ಅಥವಾ ಟೂರ್ನಮೆಂಟಿಗೆ ಅಕಾಮಿಡೇಷನ್ ಫೀಸ್ ಆಗಲಿ ಅಥವಾ ಟ್ರಾವೆಲ್ ಎಕ್ಸ್ಪೆನ್ಸಸ್ ಆಗಲಿ ಏನಾದರೂ ಕೊಡ್ತಾರಾ?
ನೋ, ಈ ಲೆವೆಲಲ್ಲಿ, I T F ಲೆವೆಲಲ್ಲಿ there is nothing. Once we start playing grand slams, that is the end. ಅಂದರೆ ಗ್ರಾ ಫೋರ್ ಗ್ರ್ಯಾಂಡ್ ಸ್ಲ್ಯಾಮ್ಸ್ ಇದೆ ಟೆನ್ನಿಸ್ಸಲ್ಲಿ. ಸೊ ಒನ್ಸ್ ಗ್ರ್ಯಾಂಡ್ ಸ್ಲ್ಯಾಮ್ಸ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಆವಾಗ ಹಾಸ್ಪಿಟಾಲಿಟಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್.
Until then it is all our expenses. But ಅದೇ, when we win each round, there is prize money for that. But it is more like ಎಲ್ಲೂ ನಮಗೆ ಪ್ರಾಫಿಟ್ ಥರ ಏನೂ ಆಗೋದಿಲ್ಲ. So if you are spending sixty percent, ನಮಗೆ ಒಂದು ಥರ್ಟಿ ಪರ್ಸೆಂಟ್ ರಿಟರ್ನ್ ಬರ್ಬೋದು. It's like that. ಹಾಂ ಹಾಂ ಬಂದಿದೆ.
ಓಕೆ, ನಿಮ್ಗೆ ಆ ಥರ ದುಡ್ಡು ಬಂದಿರೋದುಂಟಾ? ಓಕೆ,
ಸೊ ಬಂದಿದೆ, when I made it to the further rounds ಬಂದಿದೆ ಆವಾಗ.
ಎಷ್ಟು ಎಷ್ಟು ಬಂದಿದೆ?
ಸೊ ನಂದು ಫಸ್ಟ್ ಬಂದಿದ್ದು ಒನ್ ಟೆನ್ ಡಾಲರ್ಸ್ ಬಂತು ನನಗೆ.
ಹ್ಮ್ ಹ್ಮ್.
ಸೊ I don't
around ಒಂದು ಎಂಟೂವರೆ ಸಾವಿರ, ಎಂಟು ಎಂಟು ಸಾವಿರ ನಿಯರ್.
ಹಾಂ ಹಾಂ ಅಷ್ಟು ಬಂತು.
ಹ್ಮ್.
That is when I first made my world ranking also. This was in Bujumbura ಅಂತ, it is in Africa. So ಅಲ್ಲಿ ನಾನು ಫಸ್ಟ್ ನಂದು ವರ್ಲ್ಡ್ ರ್ಯಾಂಕಿಂಗ್ ಮಾಡಿದ್ದು, ನಂದು ಡೆಬ್ಯೂ ಮಾಡಿದ್ದು. So I started playing I T F from past three years. So within one year I made world ranking also, which is not that easy. International ಸ್ಟೇಜಲ್ಲಿ ವರ್ಲ್ಡ್ ರ್ಯಾಂಕಿಂಗ್ ಒನ್ ಪಾಯಿಂಟ್ ಮಾಡೋದು, it is not easy because you have players throughout the world, highly experienced. Women's ಕ್ಯಾಟಗರಿಯಲ್ಲಿ ನಿಮಗೆ eighteen to thirty five forty ಇಯರ್ಸ್ವರೆಗೂ ಇರ್ತಾರೆ, and they are like highly experienced, and you have different types of players with different experiences ಆ ಥರ. So I made world ranking within a span of one year since I started playing I T Fs. So ಅದು ನಂದು ಫಸ್ಟ್ ಪ್ರೈಸ್ ಮನಿ ಆಗುತ್ತೆ, ಒನ್ ಟೆನ್ ಡಾಲರ್ಸ್.
ಇವಾಗ ನೀವು ಡಿಗ್ರಿ ಮಾಡ್ತಾ ಇದ್ದೀರಲ್ವಾ, ಕಾಲೇಜಿಗೆ ಹೋದಾಗ ನಿಮ್ಮನ್ನ ರೆಕಗ್ನೈಸ್ ಮಾಡ್ತಾರಾ?
ಹೌದು.
ಬೇರೆ ಫ್ರೆಂಡ್ಸ್ ಎಲ್ಲ ಹೇಗೆ ನಿಮ್ ಜೊತೆ ಏನಾದ್ರೂ ಮೀಟಪ್ ಆಗೋ ಚಾನ್ಸಸ್ ಸಿಗುತ್ತಾ?
ಹೌದೌದು. So once once in a week I go to college. Mondays ಮಾತ್ರ ಹೋಗೋದು ನಾನು ಕಾಲೇಜ್ಗೆ, because Mondays are the days when I don't have tennis. Tennis off ಇರುತ್ತೆ. ಸೊ ಮಂಡೇಸ್ ಹೋಗ್ತೀನಿ ಕಾಲೇಜ್ಗೆ. ಕಾಲೇಜಲ್ಲಿ I am under sports quota only. I go to Jain University, ಜಯನಗರಲ್ಲಿ. So I am under sports quota only. Yeah, I mean, it's a privilege to be you know tennis player and athlete because you people recognise you. So yeah, it's a privilege.
Okay, ಆ ಥರ ಎಲ್ಲ ಫ್ರೆಂಡ್ಸ್ ಎಲ್ಲ ಮಾತಾಡ್ಸ್ತಾರೆ, ಮತ್ತೆ ಅಲ್ಲಿರುವಂತಹ ಸರ್ ಮೇಡಮ್ ಎಲ್ಲ ರೆಸ್ಪೆಕ್ಟ್ ಎಲ್ಲ ಕೊಡ್ತಾರೆ.
ಹಾ, ಮಾತಾಡಿಸ್ತಾರೆ. ಹೌದು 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 ಅವರು ಹಾಂ
ಹ್ಮ್ ನಮ್ ನಮ್ಮ ಕಾಲೇಜ್ದು ಒಂದು ಅವ್ರ ಕಾಲೇಜ್ದು ಅಸೆಟ್ಸ್ ತರನೇ ಆಯ್ತು ನೀವೊಂದು ಇವಾಗ.
ಕರೆಕ್ಟ್ ಕರೆಕ್ಟ್ ಹೌದು ಹೌದು ಹೌದು.
ಸ್ಪೋರ್ಟ್ಸ್ ಕೋಟಾದಲ್ಲಿ ನಾವ್ ಅನ್ಕೊಂಡಿದ್ದು ಗೌರ್ಮೆಂಟ್ ಕಾಲೇಜಲ್ಲಿ ಮಾತ್ರ ಇರುತ್ತೆ ಅಂತ, ಇವಾಗ ಪ್ರೈವೇಟ್ ಕಾಲೇಜಲ್ಲೂ ಕೂಡ ಕೋಟಾ
ಹಾಂ, so most of the private colleges are also offering sports quota ಇವಾಗ. So one of them is Jain. ನೀವು most of the tennis players ಅಥವಾ ಆ್ಯತ್ಲೀಟ್ಸ್ ಇನ್ ಜನರಲ್ ನೋಡಿದ್ರೆ they are admitted to Jain only, because ಅದು ತುಂಬ ಸಪೋರ್ಟ್ ಮಾಡುತ್ತೆ ಅಥ್ಲೀಟ್ಸ್ನ ಇನ್ ಟರ್ಮ್ಸ್ ಆಫ್ ಅಟೆಂಡೆನ್ಸ್ ಅಥವಾ ಇಂಟರ್ನಲ್ಸ್, ಎಲ್ಲ ಥರನೂ ತುಂಬ ಸಪೋರ್ಟ್ ಮಾಡುತ್ತೆ. So most of the athletes ಎಲ್ಲ ಜೈನಲ್ಲೇ ಇದ್ದಾರೆ. ಫೀಸಲ್ಲಿ ರಿಡಕ್ಷನ್ ಇರುತ್ತೆ. ನಾರ್ಮಲ್ ಏನು ಬೇರೆಯವ್ರು ಪೇ ಮಾಡ್ತಾರೆ ಅದ್ರದ್ದು fifty percent, so fifty percent waive off ಮಾಡ್ತಾರೆ. ಸೊ ಇವಾಗ ನಾನು psychology, H R M human resource management ಮತ್ತು communicative English.
ಓಕೆ, ಇವಾಗ ಏನು ಕಾಂಬಿನೇಷನ್ ತಗೊಂಡಿದ್ದೀರಾ?
So it's a triple degree course, ಅದನ್ನು ಮಾಡ್ತಾಯಿದ್ದೀನಿ.
ನೀವು ಯಾವುದೇ ಎಂ ಪಿ ಎಮ್ ಎಲ್ಗಳನ್ನ ಭೇಟಿ ಮಾಡ್ಲಿಲ್ವಾ ಸಪೋರ್ಟ್ಗೆ?
ಮಾಡಿದ್ವಿ, ಬಟ್ ಅವ್ರೇನಂದರೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಟೆನ್ನಿಸ್ ಅಂದರೆ ಏನು ಗೊತ್ತಿರಲ್ಲ.
ಏನಂದ್ರು ಫಸ್ಟ್?
ಹಾಂ, ಫಸ್ಟ್ ಟೆನ್ನಿಸ್, ಓ ಬ್ಯಾಡ್ಮಿಂಟನ್, ಅದೇ ಶಟಲಲ್ಲಿ ಆಡ್ತಾರಲ್ವಾಗ ಅಂತ ಹೇಳಿದ್ರು. ಸೊ ಅವ್ರಿಗೆ ಟೆನ್ನಿಸನ್ನ ಎಕ್ಸ್ಪ್ಲೇನ್ ಮಾಡೋಷ್ಟರಲ್ಲೇ ಸಾಕಾಗೋಯಿತು.
ಸಾಕಾಗೋಯ್ತು.
ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ಬಟ್ ಅವ್ರಿಗೆ ಅದ್ರದ್ದು ಇಂಪಾರ್ಟೆನ್ಸ್, ನಾನೇನು ಮಾಡ್ತಾಯಿದ್ದೀನಿ, ನಾನು ಅಂದರೆ ಇಂಟರ್ನ್ಯಾಷ್ನಲ್ ಆಡ್ತಾಯಿದ್ದೀನಿ, ಸೊ ಅದರದ್ದು ವ್ಯಾಲ್ಯೂ ಮತ್ತು ಇಂಪಾರ್ಟೆನ್ಸ್ ಅವ್ರಿಗೆ ಅರ್ಥ ಆಗಲಿಲ್ಲ. ಸೊ ಅವ್ರಿಗೇನಂದರೆ ಹಾಂ ನಾರ್ಮಲ್ ಯಾರೋ ಆಡ್ತಿದ್ದಾರೆ ಹೋಗ್ತಿದ್ದಾರೆ ಅಂತ ಏನೋ ಒಂದು ಆ ಟೈಮ್ ಬೀಯಿಂಗಿಗೆ ಏನೋ ಕೊಡಬೇಕಂತ ಕೊಡ್ತಾರೆ ಅಷ್ಟೇ. ಬಟ್ ನಾವೇನಂದರೆ ಈ ಸ್ಪಾನ್ಸರ್ಶಿಪ್ ಥರ ಫುಲ್ ಟೈಮ್ ಅಟ್ಲೀಸ್ಟ್ ಒಂದು ಫ್ಲೈಟ್ ಚಾರ್ಜಸ್ ಅಥವಾ ಅಕಾಮ್ಡೇಷನ್ ಕವರ್ ಮಾಡೋ ಥರ ಹೋಗಿದ್ದು. ಬಟ್ ಮೋಸ್ಟ್ಲಿ ಯಾರೂ ಮುಂದೆ ಬರಲ್ಲ, ಯಾಕೆ ಅಂದರೆ because it's very expensive. ಅಂದರೆ ಒಂದು ಸತಿಗೆ ಈ ಟೂ ಟೂ ಲ್ಯಾಕ್ಸ್ ಅಂದರೆ ಯಾರೂ ಅದನ್ನು ಕಮಿಟ್ ಆಗೋಕ್ಕೆ ರೆಡಿ ಇರೋದಿಲ್ಲ ಕೊಡೋಕ್ಕೆ. So no one came forward.
At least ನಿಮ್ಮ ಕ್ಷೇತ್ರದವರು ಎಷ್ಟು ಕೊಟ್ರು?
ಹೌದು, ಸೊ ನಾನು ಇದು ನೈರೋಬಿಗೆ ಹೋಗೋ ಮುಂಚೆ ಆಗಿದ್ದು. ಸೊ ಅಪ್ಪನ ಫ್ರೆಂಡ್ ಒಬ್ಬರು ಅವ್ರಿಗೆ ಗೊತ್ತಿತ್ತು ನಮ್ಮ ಎಮ್ ಎಲ್ ಎ. ಸೊ ಅಲ್ಲಿ ಹೋದಾಗ ಅವರು ಟ ಆವಾಗ ಅಂತ ಟೆನ್ ಥೌಸಂಡ್ ಕೊಟ್ಟರು ಅಷ್ಟೇ. ದ ನನ್ನ ವೀಸಾ ಕಾಸ್ಟೇ ಫಿಫ್ಟೀನ್ ತೌಸಂಡ್ ಆಗಿತ್ತು ನನ್ನ ನೈರೋಬಿಗೆ ಹೋಗೋಕ್ಕೆ. ಸೊ ಆವಾಗಂತ ಟೆನ್ ಥೌಸಂಡ್ ಕೊಟ್ಟರು.
ಯಾವ ಎಮ್ ಎಲ್ ಎ ಕೇಳಿದ್ದು?
ಇದು ವಿಶ್ವನಾಥ್ ಅವರು.
ವಿಶ್ವನಾಥ್ ಅವರ?
ಹಾಂ.
ಓ ಮೈ ಗಾಡ್, ಹಿಂಗಿದೆ ನೋಡಿ ನಮ್ಮ ಜನಪ್ರತಿನಿಧಿಗಳು. ಯಾವ ಸ್ಪೋರ್ಟ್ಸು ಯಾವುದಕ್ಕೆ ಆಡ್ತಾರೆ, ಹೇಗೆ ಏನು ಗೊತ್ತಿಲ್ಲ. ಬಟ್ ಎಲ್ರಿಗೂ ಗೊತ್ತಿರೋದೊಂದೇ ಕ್ರಿಕೆಟ್ ಅಷ್ಟೇ. ಕ್ರಿಕೆಟ್ ಹೊರತುಪಡಿಸಿ ತುಂಬ ಆಟಗಳಿದೆ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಬೇಕು, ಬೆಂಬಲನೂ ಕೊಡಬೇಕು. ಆರ್ಥಿಕವಾಗಿ ಇಲಾಖೆಗಳು ತುಂಬ ಸಪೋರ್ಟ್ ಮಾಡಬೇಕು. ಹಾಗಿದ್ರೆ ಮಾತ್ರ ನಮ್ಮ ಭಾರತನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿ ರೆಪ್ರೆಸೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನಮ್ಮ ಭಾರತಕ್ಕೂ ಒಂದು ರೀತಿಯಾಗಿ ಹೆಮ್ಮೆ ಮತ್ತು ಕೀರ್ತಿ ಕಳಸುವಾಗಿ ಅವರು ಮುಂದೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲೇ ದುಡ್ಡು ಕೊಡಲ್ಲ, ಫೈನಾನ್ಷಿಯಲಿ ಯಾರು ಸಪೋರ್ಟ್ ಮಾಡಲ್ಲ ಅಂತ ಹೇಳಿದಾಗ ನಮ್ಮ ಜನಪ್ರತಿನಿಧಿಗಳೇ ಟೆನ್ನಿಸ್ ಯಾವುದು ಶಟಲ್ ಕಾಕ, ಬ್ಯಾಡ್ಮಿಂಟನ್ನ ಅದೇ ಬಾಲ್ ಇಟ್ಕೊಂಡು ಆಡ್ತಾರಲ್ಲ ಹಾಗೆ ಅಂತ ಹೇಳಿದರೆ ಇನ್ನೇನು ಅಬ್ಬಾ ದೇವ, ಇದ್ರ ಬಗ್ಗೆ ನೀವೇ ಮಾತಾಡಬೇಕು, ನಾನು ಮಾತಾಡಿದ್ರೆ ತಪ್ಪಾಗ್ಬಿಡುತ್ತೆ. ಫೈನಲಿ ಸುರಭಿ ಅವ್ರ ಮನೆಗೆ ರೀಚ್ ಆದು. ಇವಾಗ ನಾನು ಫಸ್ಟ್ ಟ್ರೋಫಿ ನೋಡಬೇಕು, ನಿಮಗೆಲ್ಲ ಅವ್ರು ಇಂಟರ್ನ್ಯಾಷನಲಲ್ಲಿ ಗೆದ್ದಂಥ ಮೆಡಲ್, ಟ್ರೋಫಿ, ಸರ್ಟಿಫಿಕೇಟ್ ಎಲ್ಲ ತೋರಿಸ್ಬೇಕು. ಹಾಗಾಗಿ ಇದೇ ನೋಡಿ ಅವ್ರದ್ದು ಪುಟ್ಟು ಮನೆ. ಹೋಮ್ ಟೂರ್ ಮಾಡೋಷ್ಟಿಲ್ಲ, ಯಾಕೆಂತ ಹೇಳಿದ್ರೆ ಬಾಡಿಗೆ ಮನೇಲಿರೋದು. ಬನ್ನಿ, ಇದು ಸುರಭಿ ಅವ್ರ ಮನೆ. ಬನ್ನಿ, ಎಲ್ಲಿಗೂ welcome Surabhi ಅವರ ಮನೆಗೆ. ನೀವೇನಾಗಬೇಕು ಸುರಭಿಗೆ? ಅಜ್ಜಿ. ನಿಮ್ಮ ಮೊಮ್ಮಗಳು ನೋಡಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೆಸರು ಮಾಡಿದ್ದಾರೆ. ಮಂಗಳೂರು, ಉಡುಪಿ ಅವರು, ಉಡುಪಿ ಅವ್ರು ನೋಡಿ ಇವರು. ಹೇಗನ್ಸುತ್ತೆ?
ಖುಷಿ.
ಒಂದೇ ಮಾತು, ಖುಷಿ ಇದೆ, ಚೆನ್ನಾಗಿದೆ ಮಗಳು. ಇಷ್ಟನ್ನ ಒಂದೇ ಮಾತಾಡ್ತಾ ಮಾತಾಡೋದ ನೀವು ಯಾವಾಗ್ಲೂ? ತುಂಬಾ ಮಾತಾಡ್ತೀರಾ?
ಸೊ ಮೇಲ್ಗಡೆ ಚಿಕ್ಕಪ್ಪ ಇರ್ತಾರೆ,
ಮೇಲ್ಗಡೆ ಚಿಕ್ಕಪ್ಪ, ಕೆಳಗಡೆ ದೊಡ್ಡಪ್ಪ.
ಹಾ ಹಾ ಹಾ
ಕೆಳಗಡೆ ದೊಡ್ಡಪ್ಪ.
ಓ, ಒಂದೇ ಫ್ಯಾಮಿಲಿ ಇರೋದು, ಹಾಗಾಗಿ ಎಲ್ಲ ಡಿವೈಡ್ ಮಾಡ್ಕೊಂಡು ಇಲ್ಲಿದ್ದೀರಾ.
ಹಂಗಾಗಿ ಹಾ
Okay, nice. ಹಾಗಾಗಿ ಎಲ್ಲ ಓಡಾಡ್ತಾ ಇರ್ತೀರಾ. ಅವ್ರ ಮನೆ ಮಕ್ಳು ಇಲ್ಲಿ ಬಂದಿರ್ತೇವೆ, ನಿಮ್ಮ ಮನೆ ಮಕ್ಳು ಅಲ್ಲಿ ಹೋಗಿರ್ತೇವೆ. ಬನ್ನಿ, ನಿಮ್ ಟ್ರೋಫಿ ಟ್ರೋಫಿ ತೋರಿಸಿ.
ಅಲ್ಲಿ ಇರ್ತಾರೆ.
ಸೆಕೆಂಡ್ ಮಗಳೇ ಅಲ್ಲಿ, ಸೆಕೆಂಡ್ ಮಗಳ ಫೋಟೋ ಯಾವುದು?
ಸೆಕೆಂಡ್ ಮಗಳದೇ.
ಓ, ಇವಳೇ. ನಾವು ಫುಲ್ ಬಾಫ್ ಕಟ್ ಮಾಡ್ಸಿದ್ದೀರಾ?
ಇಲ್ಲ, ಇವಾಗ ದೊಡ್ಡವಳಾಗಿದ್ದಾಳೆ.
ಹಳೆ ಫೋಟೋ
ಓಕೆ, ಇವಾಗ ಎಷ್ಟು ವರ್ಷ
ಈಗ ಹನ್ನೆರಡು.
ಇವಾಗ ಟ್ವೆಲ್ವ್ ಇಯರ್ಸ್.
ನೋಡಿ. ಫ್ಯೂಚರ್ ಕ್ರಿಕೆಟರ್ ಏನ್ ಹೆಸರು ಹೇಳಿ?
ಸುಮೇಧ.
ಸುಮೇಧ.
ಸುಮೇಧ, ನೆನ್ಪಿಟ್ಕೊಂಡಿರ್ತೀನಿ ಫ್ಯೂಚರಲ್ಲಿ. ಓ, ಮೆಡಲ್ ಮೆಡಲ್ಗಳೆಲ್ಲ ನೋಡಿ, ಎಷ್ಟು ಟೂರ್ನಮೆಂಟ್ ಆಡಿದ್ದಾರೆ ಸುರಭಿ, ಅದೆಲ್ಲ ಇಲ್ಲಿ ಇಟ್ಟಿದ್ದಾರೆ.
ಸೊ ನಾನು ಟೋಟಲಿ ಇವಾಗ almost fifty to sixty tournaments ಆಡಿದ್ದೀನಿ.
ಹ್ಮ್
ಅದರಲ್ಲಿ ನಾನು ಥರ್ಟಿ ಟೂರ್ನಮೆಂಟ್ಸ್ ಗೆದ್ದಿದ್ದೀನಿ.
ಹ್ಮ್
ಸೊ ಇಂಟರ್ನ್ಯಾಷನಲ್ ಆಲ್ಮೋಸ್ಟ್ ಇವಾಗ ಟೆನ್ ಟೂರ್ನಮೆಂಟ್ಸ್ ಆಯಿತು.
ವಾವ್, ಗ್ರೇಟ್.
ಹಾಂ,
ಫಸ್ಟ್ ಟೂರ್ನಮೆಂಟ್ ಯಾವುದು
ಫಸ್ಟ್ ಟೂರ್ನಮೆಂಟ್ ಅಲ್ಲಿದೆ. ಫಸ್ಟ್ ಟೂರ್ನಮೆಂಟ್ ಇಲ್ಲಿಲ್ಲ ಬೇಕು.
ಎಣಿಸ್ಬೇಕು ಇವಾಗ ಟೂರ್ನಮೆಂಟ್ ಯಾವ್ದು ಫಸ್ಟ್ ಯಾವ್ದು ಲಾಸ್ಟ್ ಯಾವ್ದು ಅಂತ ಹೇಳಿದ್ರೆ ಸುರಭಿ ಎಣಿಸ್ಬೇಕು, ಯಾವ್ದು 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 ಅಂತ. ಅಷ್ಟು ಬಂದಿದೆ. ಇಂಟರ್ನ್ಯಾಷನಲ್ ಟ್ರೋಫಿಗಳು ಬಂದಿದೆ, ಮತ್ತೆ ಇಲ್ಲಿ ನ್ಯಾಷನಲ್ ಟೂರ್ನಮೆಂಟ್ ಟ್ರೋಫಿ ಇರ್ಬೋದು, ಮತ್ತೆ ಸ್ಟೇಟ್ ಲೆವೆಲಲ್ಲಿ ಆಡಿರೋದು. ಹೀಗೆ ನಿರಂತರವಾಗಿ ಆಡ್ತಾ ಇದ್ದಾರೆ. ಬಟ್ ಇವರಿಗೆ ನಿಮ್ದು ಮಾರಲಿ ಸಪೋರ್ಟ್ ಎಷ್ಟಿದೆ ಅದೇ ರೀತಿಯಾಗಿ ನಮ್ಮ ಕನ್ನಡದ ಹುಡುಗಿಗೆ ನೀವೆಲ್ಲ ಪ್ರೋತ್ಸಾಹ ಮಾಡಬೇಕು. ಇವ್ರ ತಂದೆ ಅಂತೂ ಮಗಳಿಗೋಸ್ಕರನೇ ಫುಲ್ ಮುಡಿಪಾಗಿಟ್ಟಿದ್ದಾರೆ. ಯಾವುದೇ ತಂದೆ ತಾಯಿ ಮಕ್ಕಳ ಒಂದು ಶ್ರೇಯಸ್ಸಿಗೆ ಎಷ್ಟು ಸ್ಯಾಕ್ರಿಫೈಸ್, ತ್ಯಾಗ, ಬಲಿದಾನ ಇರುತ್ತೆ ಅಂತ ಹೇಳೋದಕ್ಕೆ ಇವರೇ ಸಾಕ್ಷಿ. ಪ್ರತಿಯೊಬ್ಬರು ತಂದೆ ತಾಯಿ ಕೂಡ ಮಕ್ಕಳಿಗೋಸ್ಕರ ಕಷ್ಟಪಡ್ತಾರೆ. ಎಲ್ಲರೂ ಪುಸ್ತಕ ಓದಬೇಕು, ಒಂದು ಸೆಟಲ್ ಆಗಬೇಕು, ಗೌರ್ಮೆಂಟ್ ಜಾಬ್ ತಗೋಬೇಕು, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ತಗೋಬೇಕು, ಬಟ್ ಈಗ ಸೆಟಲ್ ಆಗಿರ್ಬೇಕು ಅಂತ, ಈಗ ಸೆಟಲ್ ಇಲ್ದಿರ ಆಟ ಆಡಬೇಕು, ನಮ್ಮ ದೇಶಕ್ಕೋಸ್ಕರ ಆಡಬೇಕು ಅಂತ ಯೋಚನೆ ಮಾಡೋ ಅಂಥ ಮನಸ್ಥಿತಿ ಇರುವಂಥ ತಂದೆ ತಾಯಿಗಳು ತೀರಾ ವಿರಳ. ಸುರಭಿಗೆ ಸಿಕ್ಕಿದ್ದಾರೆ, ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಮತ್ತೆ ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ಗೆ ಏನೆಲ್ಲ ಅವ್ರ ಕಡೆಯಿಂದ ಸಪೋರ್ಟ್ ಬೇಕು ಹೇಳಿ ಶ್ರೀನಿವಾಸ್ ಸರ್.
ಮೇಡಮ್, ಏನಂದರೆ ನಿಮ್ಗೆ ಇಷ್ಟೊತ್ತು ನೀವು ತಿಳ್ಕೊಂಡಾಗೆ ಟೆನ್ನಿಸ್ ಅಂದರೆ ಎಷ್ಟು ಕಷ್ಟ ಇದೆ, ಆಡೋದು ಕಷ್ಟ ಇದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಕಷ್ಟ ಇದೆ.
ಹ್ಮ್ ಹ್ಮ್
ಅದು ಯಾರು ಸ್ಪೋರ್ಟ್ಸು ಪ್ರೀತಿ ಮಾಡ್ತಾರೆ, ಲವ್ ಮಾಡ್ತಾರೆ, ಸ್ಪೋರ್ಟ್ಸ್ಗೆ ಸಪೋರ್ಟ್ ಮಾಡ್ತಾರೆ ಅಂಥವ್ರು ಬ ಈ ಸಪೋರ್ಟ್ ಈ ಟೆನ್ನಿಸ್ಗೆ ಆಡೋವಂಥ ಮಕ್ಕಳಿಗೆ, ಈ ಮಗುನೇ ಅಂತಲ್ಲ, ಬೇರೆ ಯಾರೇ ಆದರೂ ಸರಿ ಆಡೋವಂಥ ಮಕ್ಕಳಿಗೆ ಸಪೋರ್ಟ್ ಮಾಡಿ ನಮ್ಮ ನಮ್ಮ ಕಡೆಯಿಂದ ಏನು ಸಪೋರ್ಟ್ ಆಗುತ್ತೆ ಅವ್ರ ಕಡೆಗೆ ಮಾಡಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಮತ್ತು ಮಕ್ಕಳು ಬೆಳೆಯೋದಕ್ಕೆ ಭಾಳ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಇಂಡಿಯಾ ಲೆವೆಲಲ್ಲಿ ಒಲಿಂಪಿಕ್ಸ್ ಆಡಬೇಕು, ಏಷ್ಯನ್ಸ್ ಆಡಬೇಕು ಅಂತ ಜನ ಬರೀ ಮಾತಾಡ್ಕೋತೀವಿ ಯಾವತ್ತಾದರೂ.
ನಿಮ್ಮ ಮಗಳು ಏನಾಗ್ಬೇಕಂತ ಕನ್ಸು?
ನಮ್ಮ ಮಗಳು ಸಾನಿಯಾ ಮಿರ್ಜಾ ಬಿಟ್ಟರೆ ನೆಕ್ಸ್ಟ್ ಇವಳೇನೆ ಸಾನಿಯಾ ಮಿರ್ಜಾ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.
ನೋಡಿದ್ರಾ ತಂದೆ ಎಷ್ಟು ಡ್ರೀಮ್ ಕನ್ಸು ಕಂಡಿದ್ದಾರೆ ಅಂತ ಮಗಳ ಬಗ್ಗೆ.
ಅದರಿಂದ ಅವಳು ಮುಂದಕ್ಕೆ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಸಪೋರ್ಟ್ ಬೇಕು.
ಹ್ಮ್
ಯಾವ ರೀತಿ ಅಂದರೆ ಮಾರಲ್ ಆಗಬೇಕು ಮತ್ತು ಫೈನಾನ್ಷಿಯಲಿ ಬೇಕು.
ಹ್ಮ್
ಯಾರಾದರೂ ಫೈನಾನ್ಸ್ ಫೈನಾನ್ಷಿಯಲಿ ಅವಳಿಗೆ ಸಪೋರ್ಟ್ ಮಾಡೋರು, ಸ್ಪಾನ್ಸರ್ಗಳು, ಸ್ಪೋರ್ಟ್ಸ್ ಲವರ್ಸು ಇದ್ದರೆ ದಯವಿಟ್ಟು ಹೆಲ್ಪ್ ಮಾಡಿ.
ಹ್ಮ್
ಇದೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಹ್ಮ್.
ಬಟ್ ಅವಳು ಈ ದೇಶಕ್ಕೆ ಒಳ್ಳೆ ಕೀರ್ತಿ ಪ್ರತಿಷ್ಠೆ ತರ್ತಾಳೆ ಅಂತ ನನ್ನ ನಂಬಿಕೆ ಇದೆ, ತಂದೆ ತರ್ತಾಳೆ ಮೇಡಮ್.
ಅಷ್ಟೇ, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟೊಂದು ಟ್ರೋಫೀಸ್, ಟೂರ್ನಮೆಂಟ್ ಎಲ್ಲ ಮಾಡಿದ್ದಾರೆ ಅಂತ ಹೇಳಿದಾಗ ಮುಂದೊಂದು ದಿನ ಸಾನಿಯಾ ಮಿರ್ಜಾ ಲೆವೆಲಿಗೆ ಹೋಗೋದ್ರಲ್ಲಿ ಡೌಟೇ ಇಲ್ಲ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಮೇಡಮ್.
ನಮ್ಮ ಕನ್ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಒಂದು ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ಮಾರಲಿ ಸಪೋರ್ಟ್ ಎಷ್ಟು ಮಾಡ್ತೀರಾ ಅದೇ ರೀತಿಯಾಗಿ ಫೈನಾನ್ಷಿಯಲಿ ಸಪೋರ್ಟ್ ಮಾಡಿ ನಿಮ್ಮ ಕೈಲಾದಷ್ಟು ಅಂತ ಕೇಳ್ಕೊಳ್ತೀನಿ. ಇಲ್ಲಿಗೆ ಈ ಕಥೆನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. ಮತ್ತೆ ಸಾನಿಯಾ ಮಿರ್ಜಾ ಥರ ಟ್ರೋಫಿ ಗೆದ್ದು ಬಂದಾಗ ಅವಾಗೊಂದು ಇಂಟರ್ವ್ಯೂ ಕೊಡಮ್ಮ ಸುರಭಿ, ಮರಿಬೇಡ.
Sure, sure. Thank you, thank you so much.
Thank you, thank you sir. ಒಳ್ಳೇದಾಗ್ಲಿ, all the best.
Thank you so much, thank you so much.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.